ಜಾತಿ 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 ಬೇಕೇ ಬೇಕು. ಅಯ್ಯಯ್ಯೋ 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 ಅನ್ಯಾಯ ಅನ್ಯಾಯ. ಬೇಕೇ ಬೇಕು. ಸರ್ಕಾರಕ್ಕೆ ಸರ್ಕಾರ, ಸರ್ಕಾರಕ್ಕೆ ಸರ್ಕಾರ. ಜಾತಿ ಜಾತಿ ಒಡೆದಾಡುವ ಭ್ರಷ್ಟ ಸರ್ಕಾರದ ನೀತಿಗೆ, ಜಾತಿ ಜಾತಿ ಒಡೆದಾಡುವ ಭ್ರಷ್ಟ ಸರ್ಕಾರದ ನೀತಿಗೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ.
ಬಂಧುಗಳೇ, ತಮ್ಮ ಮಕ್ಕಳನ್ನ ಶಿಕ್ಷಣವನ್ನು ಉಳಿಸಿ ಶಿಕ್ಷಣ ವಂಚಿತರಾಗಿ ಅವರಿವತ್ತು ತಮ್ಮ ಮಕ್ಕಳನ್ನು ಕೂಡ ತಮ್ಮ ಬೆನ್ನಿಂದ ಕಟ್ಕೊಂಡು.
ಪ್ರಪ್ರಥಮವಾಗಿ ಈ ನಾಡಿನ ದಾರ್ಶನಿಕರಾದಂತಹ ಬುದ್ಧ, ಬಸವ, ಅಂಬೇಡ್ಕರ್, ಬಂಜಾರ ಜನಾಂಗದ ಆರಾಧ್ಯ ದೈವ ಜಗದ್ಗುರು ಸಂತ ಸೇವಾಲಾಲ್ ಮಹಾರಾಜರ ಪಾದಪುಷ್ಪಗಳಲ್ಲಿ ಹಣೆಮಡಿದು, ಇವತ್ತಿನ ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಅವೈಜ್ಞಾನಿಕ ವರದಿಯನ್ನ ವಿರೋಧಿಸಿ ಫ್ರೀಡಂ ಪಾರ್ಕ್ ನಡೆಯುತ್ತಿರುವಂತಹ ಪ್ರತಿಭಟನಾ ಕಾರ್ಯಕ್ರಮದಲ್ಲಿ ಭಾಗಿಯಾದಂತಹ ಎಲ್ಲ ಹರಗುರು ಚರಮೂರ್ತಿಗಳ ಪಾದಪುಷ್ಪಗಳಿಗೆ ಹಣೆಮಡಿದು, ಇವತ್ತಿನ ಪ್ರತಿಭಟನಾ ರ್ಯಾಲಿಯಲ್ಲಿ ಭಾಗಿಯಾದಂತಹ ಎಲ್ಲ ರಾಜಕೀಯ ಧುರೀಣರೇ, ಶಾಸಕರೇ, ಮಾಜಿ ಶಾಸಕರೇ, ಸಮುದಾಯ ಅಂತ ಹೇಳಿ ಕರಿತೀವಿ. ಇವತ್ತು ನಾವು ಕೋಲಂಬೋ ಸಮುದಾಯದವರು ನಮ್ಮ ನಮ್ಮ ಕುಲ ಕಸುಬುವನ್ನ ಬಿಟ್ಟು ಕಟ್ಟಿಗೆ ಒಡೆಯರವರ ರೂಪದಲ್ಲಿ ನೋಡ್ತಾ ಇದ್ವಿ. ನಾವು ಅವರನ್ನ ದೇವರಾಜ್ ಅರಸವರ ರೂಪದಲ್ಲಿ ನೋಡ್ತಾ ಇದ್ವಿ. ಆದ್ರೆ ಯಾರನ್ನೋ ಓಲೈಕೆಗೋಸ್ಕರ, ಯಾರದೋ ಒತ್ತಡಕ್ಕೆ ಮಣಿದು ಏನು ಒಳ ಮೀಸಲಾತಿಯನ್ನ ಜಾರಿಗೆ ತಂದ್ರಲ್ಲ, ಕಾಡಿನಿಂದ ನಾಡಿಗೆ ಬಂದವರು ನಮ್ಮನ್ನ ಮತ್ತೆ ಕಾಡಿಗೆ ಕಳಿಸಲು ಮರಣದ ಶಾಸನವನ್ನ ಜಾರಿಗೆ ತಂದರೆ ನಿಜವಾಗಲೂ ನಮ್ಮ ಶಾಪ ನಿಮ್ಮನ್ನ ತಟ್ಟೇ ತಟ್ಟತ್ತೆ ಎಂಬ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇನೆ ಬಂಧುಗಳೇ. ಮಾನ್ಯ ನಾಗಮೋಹನ್ ದಾಸ್ ಅವರ ವರದಿಯಲ್ಲಿ ಯಾವುದೇ ಸಮಸ್ಯೆಗಳನ್ನ ದಾಖಲೆ ಮಾಡಿಲ್ಲ. ಕಾಡಿನಲ್ಲಿದ್ದಂತ ಕಟ್ಟಿಗೆಯನ್ನ ಕಡಿದು ತಲೆ ಮೇಲೆ ಹೊತ್ತುಕೊಂಡು ಬಂದು ನಗರದಲ್ಲಿ ಮಾರುತ್ತಿರುವಂತ ಲಂಬಾಣಿಗರ ಸಮಸ್ಯೆಗಳು ಒಂದು ದಾಖಲೆ ಆಗಿಲ್ಲ. ಅಷ್ಟೇ ಅಲ್ಲ, ಎತ್ತುಗಳಿಗೆ ನಾವು ಪೇಪರ್ನಲ್ಲಿ ಓದ್ತೀವಿ, ತುತ್ತು ಅನ್ನಕ್ಕಾಗಿ ಬಂಜಾರ ಮಕ್ಕಳ ಮಾರಾಟ. ಅಷ್ಟೇ ಅಲ್ಲ, ಹೊಟ್ಟೆ ಪಾಡಿಗಾಗಿ ಗೋವಾ, ಮಹಾರಾಷ್ಟ್ರ, ಆಂಧ್ರ, ತಮಿಳುನಾಡು ಕಡೆ ಗುಳೆ ಹೋದಂತ ಬಂಜಾರ ಸಮುದಾಯದವರ ಹೆಣ್ಣು ಮಕ್ಕಳ ಮೇಲೆ ಅನೇಕ ಅತ್ಯಾಚಾರ ಆದಂತ ಕೇಸುಗಳು ಯಾವುದು ದಾಖಲಾಗಿಲ್ಲ. ಅಷ್ಟೇ ಅಲ್ಲ, ಕಬ್ಬು ಕಟಾವಿಗೆ ಹೋದಂತ ಬಂಜಾರ ಬಂಧುಗಳ ಹಸುಗೂಸಿನ ಮೇಲೆ ಟ್ರಾಕ್ಟರ್ ಟ್ರಾಲಿ ಹರಿದು ಅನೇಕ ಮಕ್ಕಳು ದುರ್ಮರಣವನ್ನು ಹೊಂದಿದ್ದಾರೆ. ಅಂತ ಯಾವುದೇ ಸಮಸ್ಯೆಗಳು ಏಕೆ ದಾಖಲಾಗಿಲ್ಲ? ಬೋವಿ ಜನಾಂಗದವರು ಕೇವಲ ಕಲ್ಲನ್ನೇ ಹೊಡೆದು ಬದುಕುತ್ತಿದ್ದಾರೆ, ಅಂತವರ ಸಮಸ್ಯೆಗಳು ಏಕೆ ದಾಖಲಾಗಿಲ್ಲ? ಕೊರಮ ಕೊರಚ ಜನಾಂಗದವರು ಕಾಡಿನಲ್ಲಿದ್ದಂತ ಕಡ್ಡಿ ಕಸಿಯನ್ನ ತೆಗೆದುಕೊಂಡು ಮಾರಿ ಒಂದೊತ್ತಿನ ಊಟಕ್ಕೂ ಕೂಡ ಗತಿ ಇಲ್ಲದೆ ರಾತ್ರಿ ನೀರನ್ನೇ ಕುಡಿದು ಬದುಕುತ್ತಿದ್ದಾರೆ, ಅಂತವರ ಸಮಸ್ಯೆಗಳು ಏಕೆ ದಾಖಲಾಗಿಲ್ಲ? ಇಂತಹ ಅನೇಕ ಸಮಸ್ಯೆಗಳು ಇದ್ರೂ ಕೂಡ ಈ ಸರ್ಕಾರ ಒಳ ಮೀಸಲಾತಿಯನ್ನ ಜಾರಿಗೆ ತರತಂದ್ರೆ ನಿಜವಾಗ್ಲೂ ಈ ಸರ್ಕಾರಕ್ಕೆ ನಾಚಿಕೆ ಆಗ್ಬೇಕಾಗತ್ತೆ. ನಾವು ಬಂಜಾರ ಸಮಾಜದವರು ಸತ್ಯ ಸೇವಾಲಾಲರ ಅನುಯಾಯಿಗಳು. ನಾವು ಬಂಜಾರ ಸಮಾಜದವರು ಸತ್ಯ ಸೇವಾಲಾಲರ ಅನುಯಾಯಿಗಳು. ನಮಗೆ ಸತ್ಯ ಸೇವಾಲಾಲರು ಸತ್ಯ ಅಹಿಂಸೆಯ ತತ್ವವನ್ನು ಉಪದೇಶ ಮಾಡಿದ್ದಾರೆ. ಸತ್ಯ ಸೇವಾಲಾಲರು ಸತ್ಯ ಅಹಿಂಸೆ ಶಾಂತಿಯ ಉಪದೇಶವನ್ನು.
ಈಗ ಈ ಪ್ರತಿಭಟನಾ ಸಮಾವೇಶವನ್ನು ಉದ್ದೇಶಿಸಿ ರಾಷ್ಟ್ರೀಯ ಭೋವಿ ಸೇವಾ ಸಂಘದ ರಾಜ್ಯಾಧ್ಯಕ್ಷರು ಡಾಕ್ಟರ್ ವೆಂಕಟೇಶ್ ಹೋರಾಟಕ್ಕೆ ಮೊದಲಿನಿಂದ ಕರೆ ಕೊಟ್ಟಂತ ಪಿ ರಾಜೀವ್ ಅವರಿಗೆ ಈಗ ಈ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದಂತ ಪಿ ರಾಜೀವ್ ಸಾಹೇಬರಿಗೆ ಈ ಸಭೆಯಲ್ಲಿ ಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಹಾಗೆ ಮಾಜಿ ಸಂಸದರು, ಸಮಾಜದ ಹಿರಿಯರು ತಮಗೆ ಆರೋಗ್ಯದಲ್ಲಿ ಸ್ವಲ್ಪ ಏರ್ಪೇರಾದ್ರೂ ಕೂಡ ಈ ಪ್ರತಿಭಟನಾ ಸಮಾವೇಶಕ್ಕೆ ನಾವು ಬೆಂಬಲವನ್ನು ಕೊಡಬೇಕು, ನಮ್ಮ ಸಮಾಜಕ್ಕೆ ಅನ್ಯಾಯ ಆಗಿರುವುದನ್ನ ನಾವು ಖಂಡಿಸ್ಬೇಕಂತೇಳಿ ಬಂದಂತ ಉಮೇಶ್ ಯಾದವ್ ಸಾಹೇಬರಿಗೆ ಈ ಸಭೆಗೆ ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದಾರೆ.
ಅನ್ಯತಾ ಭಾವಿಸ್ಬೇಡಿ. ಸಾವಿರಾರು ಸಂಖ್ಯೆಯಲ್ಲಿ ಸಮಾಜದ ಬಂಧುಗಳು, ಎಲ್ಲ ಸಮಾಜದ ಬಂಧುಗಳು ಕೂಡ ಬಂದಿದ್ದೀವಿ. ದಯವಿಟ್ಟು ಎಲ್ಲೆಲ್ಲಿ ಜಾಗ ಆಗುತ್ತೋ ಅಲ್ಲೆಲ್ಲ ಕುಂತು ಈ ಪ್ರತಿಭಟನೆ ಈ ಸರ್ಕಾರಕ್ಕೆ ಬಿಸಿಯನ್ನು ಮುಟ್ಟುವವರೆಗೂ ನಾವು ಯಾರು ಕೂಡ ಕದಲಬಾರದು ಅಂತೇಳಿ ತಮ್ಮಲ್ಲಿ ವಿನಂತಿಯನ್ನ ಮಾಡ್ಕೊಂತೇನೆ ಬಂಧುಗಳೇ.